ಡಿಸೆಂಬರ್ 2 ಪೋಲಿ ಪಾಡ್ಯಮಿ ಪವರ್ಫುಲ್ ಪೋಲಿ ಪೂಜಾ ವ್ಯವಸ್ಥೆ. ಕಟ್ಟುನಿಟ್ಟಾಗಿ ಪಾಲಿಸಬೇಕಾದ ನಿಯಮಗಳು. ಶಿವಕೇಶವರಿಗೆ ಮಂಗಳಕರವಾದ ಕಾರ್ತಿಕ ಮಾಸ ಇನ್ನೂ ಕೆಲವೇ ದಿನಗಳಲ್ಲಿ ಮುಗಿಯಲಿದೆ. ಈ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಶಿವನನ್ನು ಪೂಜಿಸುತ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ಆಚರಿಸುವ ಕೊನೆಯ ಹಬ್ಬ ಪೋಲಿ ಪಾಡ್ಯಮಿ. ಕಾರ್ತಿಕ ಮಾಸ ಅಮಾವಾಸ್ಯೆಯ ಮರುದಿನ ಪೋಲಿ ಪಾಡ್ಯಮಿಯನ್ನು ಆಚರಿಸಲಾಗುತ್ತದೆ. ಪೋಲಿ ಪಾಡ್ಯಮಿ ಡಿಸೆಂಬರ್ 2 ರಂದು ಬಂದಿತು. ಕಾರ್ತಿಕ ಮಾಸವು ಡಿಸೆಂಬರ್ 1 ರಂದು ಕೊನೆಗೊಳ್ಳುತ್ತದೆ. ಕಾರ್ತಿಕ ಮಾಸದ ಅಂತ್ಯದ ಮರುದಿನ ಪೋಲಿ ಪಾಡ್ಯಮಿಯನ್ನು ಆಚರಿಸಲಾಗುತ್ತದೆ. ಪೋಲಿಯನ್ನು ಸ್ವರ್ಗಕ್ಕೆ ಕಳುಹಿಸುವ ದಿನದಂದು ಈ ಪೋಲಿ ಪಾಡ್ಯಮಿಯನ್ನು ಹಾಡಲಾಗುತ್ತದೆ. ಪೋಲಿ ಪಾಡ್ಯಮಿಯ ಮುಂಜಾನೆ ಎಲ್ಲರೂ ನದಿಗಳಲ್ಲಿ ದೀಪಗಳನ್ನು ಬಿಡುತ್ತಾರೆ. ಅವರು ಶಿವ ದೇವಾಲಯಕ್ಕೆ ಹೋಗಿ ಶಿವನಿಗೆ ಅಭಿಷೇಕವನ್ನು ಅರ್ಪಿಸುತ್ತಾರೆ. ಬಾಳೆದೊಪ್ಪದಲ್ಲಿ ದೀಪಗಳನ್ನು ಹಚ್ಚಿ ನೀರಿನಲ್ಲಿ ಬಿಡುತ್ತಾರೆ. ಈ ಪೋಲಿ ಪಾಡ್ಯಮಿ ದಿನದಂದು 30 ವ್ಯಾಟ್ ದೀಪಗಳನ್ನು ಬೆಳಗಿಸಬೇಕು. ಪಾಡ್ಯಮಿಯ ದಿನ 30 ವ್ಯಾಟ್ ದೀಪವನ್ನು ಹಚ್ಚಿದರೆ ಕಾರ್ತಿಕದಲ್ಲಿ ಒಂದು ತಿಂಗಳ ಕಾಲ ಶಿವನಿಗೆ ದೀಪವಿಟ್ಟು ಪೂಜಿಸಿದರೆ ಅದೇ ಪುಣ್ಯ ಸಿಗುತ್ತದೆ. ಈ ಪಾಡ್ಯಮಿ ದಿನದಂದು ಮಾಡುವ ಪೂಜೆಗೆ ಕೋಟಿಪಟ್ಟು ಪುಣ್ಯ ಸಿಗುತ್ತದೆ. ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡಿದವರು ಮಾತ್ರ ಈ ಪೋಲಿ ಪಾಡ್ಯಮಿ ಪೂಜೆಯನ್ನು ಮಾಡಬೇಕು. ಈ ಪೋಲಿ ಪಾಡ್ಯಮಿ ಪೂಜೆಯನ್ನು ಯಾರು ಬೇಕಾದರೂ ಮಾಡಬಹುದು. ಈ ದಿನ ಮಾಡುವ ಪೂಜೆಗಳು ವಿಶೇಷ ಪುಣ್ಯವನ್ನು ಪಡೆಯುತ್ತವೆ. ಮತ್ತು ಅಂತಹ ಪವಿತ್ರವಾದ ಪೋಲಿ ಪಾಡ್ಯದಂದು ಶಿವನನ್ನು ಹೇಗೆ ಪೂಜಿಸಬೇಕು? 30 ವ್ಯಾಟ್ ದೀಪವನ್ನು ಹೇಗೆ ಬೆಳಗಿಸುವುದು? ಬಾಳೆಹಣ್ಣಿನಿಂದ ದೀಪಗಳನ್ನು ಬೆಳಗಿಸುವುದು ಹೇಗೆ? ಬಾಳೆಹಣ್ಣಿನ ಒಡಲು ಇಲ್ಲದವರಿಗೆ ಬೆಳಗುವುದು ಹೇಗೆ? ನದಿಗಳಲ್ಲಿ ದೀಪ ಇಡಲಾಗದವರು ಮನೆಯ ಬಳಿ ಹೇಗೆ ದೀಪ ಇಡಬೇಕು? ಹಾಗೆಯೇ ಈ ವಿಡಿಯೋದಲ್ಲಿ ಅನುಸರಿಸಬೇಕಾದ ನಿಯಮಗಳೇನು ಎಂಬುದನ್ನು ತಿಳಿಯೋಣ. ಪೋಲಿ ಪಾಡ್ಯಮಿ ತಿಥಿ ಡಿಸೆಂಬರ್ 1 ರಂದು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗುತ್ತದೆ ಮತ್ತು ಡಿಸೆಂಬರ್ 2 ಸೋಮವಾರದಂದು ಮಧ್ಯಾಹ್ನ 12ರವರೆಗೆ ಮುಂದುವರಿಯುತ್ತದೆ. ಡಿಸೆಂಬರ್ 2 ರಂದು ಮಾತ್ರ ನದಿಗಳಲ್ಲಿ ದೀಪಗಳನ್ನು ಬಿಡಬೇಕು. ಸೂರ್ಯೋದಯಕ್ಕೆ ತಿಥಿ ಮುಖ್ಯವಾದ ಕಾರಣ ಪೋಲಿ ಪಾಡ್ಯಮಿಯನ್ನು ಡಿಸೆಂಬರ್ 2 ಸೋಮವಾರದಂದು ಆಚರಿಸಬೇಕು. ಇಂದು ಮಹಿಳೆಯರು ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲಿ ಪೂಜೆ ಮಾಡಬೇಕು. ಮೊದಲು ಮನೆಯಲ್ಲಿ ಶಿವ ಕೇಶವ ಪೂಜೆ ಮಾಡಬೇಕು. ಪೋಲಿ ಪಾಡ್ಯಮಿಯ ದಿನ ಮುಂಜಾನೆ ಮನೆಯಲ್ಲಿ ಪೂಜೆ ಮಾಡಿದರೆ ಶಿವನ ಸಂಪೂರ್ಣ ಅನುಗ್ರಹ ಸಿಗುತ್ತದೆ. ಮನೆಯ ಬಾಗಿಲ ಕಂಬಗಳಿಗೆ ಹಳದಿ ಬಣ್ಣ ಬಳಿದು ಮನೆಯ ತುಂಬೆಲ್ಲ ಹಳದಿ ನೀರನ್ನು ಚಿಮುಕಿಸಿ ಶಿವ ಪಾರ್ವತಿಯರ ಚಿತ್ರಕ್ಕೆ ಶ್ರೀಗಂಧದ ಹನಿಗಳನ್ನು ಹಾಕಿ, ವೆಂಕಟೇಶ್ವರನ ಚಿತ್ರಕ್ಕೆ ಶ್ರೀಗಂಧ ಮತ್ತು ಕುಂಕುಮವನ್ನು ಹಾಕಿ ಶಿವ ಕೇಶವರ ಮುಂದೆ ದೀಪಾರಾಧನೆ ಮಾಡಿ. ಪಾಡ್ಯಮಿಯ ದಿನದಂದು ವಿಶೇಷ 30 ವ್ಯಾಟ್ ದೀಪವನ್ನು ಮಾಡಬೇಕು. ಏಕೆಂದರೆ ಕಾರ್ತಿಕ ಮಾಸದಲ್ಲಿ 30 ದಿನಗಳಿವೆ. ಹಾಗಾಗಿ ಪಾಡ್ಯಮಿಯ ದಿನದಂದು 30 ವ್ಯಾಟ್ ದೀಪವನ್ನು ಬೆಳಗಿಸಿದರೆ ಈ ಕಾರ್ತಿಕ ಮಾಸದಲ್ಲಿ ನೀವು ಶಿವ ಮತ್ತು ವಿಷ್ಣುವನ್ನು ಪೂಜಿಸಿದರೆ ಅದೇ ಪುಣ್ಯ ಸಿಗುತ್ತದೆ. ಈ ಪಾಡ್ಯಮಿ ದಿನದಂದು ವಿಶೇಷವಾಗಿ ಹಸುವಿನ ತುಪ್ಪದಿಂದ ದೀಪ ಪೂಜೆಯನ್ನು ಮಾಡುವುದು ಉತ್ತಮ.
ತುಪ್ಪ ಇಲ್ಲದವರು ಎಳ್ಳೆಣ್ಣೆಯಿಂದ ಹೀಗೆ ಮಾಡಬಹುದು. ಸರಿ, ದೀಪ ಹಚ್ಚೋಣ. ಹೊಸ ಮಣ್ಣಿಗೆ ಒಂದು ಹನಿ ಶ್ರೀಗಂಧ ಮತ್ತು ಕುಂಕುಮವನ್ನು ಸೇರಿಸಿ, ಅದಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಸೇರಿಸಿ ಮತ್ತು ಅದಕ್ಕೆ 30 ವ್ಯಾಟ್ ಸೇರಿಸಿ ಮತ್ತು ನಿಮ್ಮ ಪೂಜಾ ಕೋಣೆಯಲ್ಲಿ ಶಿವ ಕೇಶವರ ಮುಂದೆ ದೀಪವನ್ನು ಬೆಳಗಿಸಿ. ಪೂಜೆಯಲ್ಲಿ ಹಾಲು, ಬಾಳೆಹಣ್ಣು ಮತ್ತು ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ವರದಿ ಮಾಡಿ. ಅಂತಿಮವಾಗಿ ಶಿವನಿಗೆ ಹರತಿಯನ್ನು ಅರ್ಪಿಸಿ ಮತ್ತು ಶಿವನಿಗೆ ನಮಸ್ಕರಿಸಿ 5 ಪ್ರದಕ್ಷಿಣೆಗಳನ್ನು ಮಾಡಿ. ಈ ರೀತಿ ಪೋಲಿ ಪಾಡ್ಯಮಿಯ ದಿನ ಬ್ರಹ್ಮ ಮುಹೂರ್ತದಲ್ಲಿ ಮನೆಯಲ್ಲಿ ದೀಪಾರಾಧನೆ ಮಾಡಿ ಯಾವುದಾದರೂ ನದಿ ಅಥವಾ ಕಾಲುವೆ ಬಳಿ ಹೋಗಿ ದೀಪಗಳನ್ನು ಹಚ್ಚಬೇಕು. ಆದರೆ ಈ ಪಾಡ್ಯಮಿ ದಿನದಂದು ನದಿ, ಕಾಲುವೆಗಳಲ್ಲಿ ದೀಪಗಳನ್ನು ಹೇಗೆ ಹಚ್ಚಬೇಕು? ನದಿ ಅಥವಾ ಕಾಲುವೆಗೆ ಹೋದವರು ಪೂರ್ವ ದಿಕ್ಕಿಗೆ ಹಿಂತಿರುಗಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನಂತರ ಬಾಳೆಹಣ್ಣಿನ ದೊಪ್ಪನ್ನು ತೆಗೆದುಕೊಳ್ಳಿ. ಬಾಳೆಹಣ್ಣಿನ ದೊಪ್ಪೆಯನ್ನು ದೈವಿಕವೆಂದು ಪರಿಗಣಿಸಿ ಮತ್ತು ಬಾಳೆದೊಪ್ಪೆಯನ್ನು ಅರಿಶಿನ ಮತ್ತು ಕುಂಕುಮವನ್ನು ಸೇರಿಸಿ ಹೂವಿನಿಂದ ಅಲಂಕರಿಸಿ. ನಂತರ 3 ಅಥವಾ 5 ಗುಬ್ಬ ಬತ್ತಿಗಳನ್ನು ತೆಗೆದುಕೊಂಡು ಹಸುವಿನ ತುಪ್ಪ ಅಥವಾ ಎಣ್ಣೆಯಲ್ಲಿ ಒದ್ದೆ ಮಾಡಿ ಆ ಬತ್ತಿಗಳನ್ನು ಬಾಳೆದೊಪ್ಪದಲ್ಲಿ ಇಟ್ಟು ಬತ್ತಿಗಳನ್ನು ಹೊತ್ತಿಸಿ ನದಿಯಲ್ಲಿ ಬಿಡುತ್ತಾರೆ. ಸಾಧ್ಯವಾದರೆ ಹಿಂದಿನ ರಾತ್ರಿ ಎಣ್ಣೆ ಅಥವಾ ತುಪ್ಪದಲ್ಲಿ ಬತ್ತಿಯನ್ನು ನೆನೆಸಿಡಿ. ಪೋಲಿ ದೀಪವನ್ನು ನೀರಿನಲ್ಲಿ ಬಿಟ್ಟ ನಂತರ ದೀಪವನ್ನು 3 ಬಾರಿ ನಿಧಾನವಾಗಿ ಮುಂದಕ್ಕೆ ತಳ್ಳುವ ಮೂಲಕ ನಮಸ್ಕಾರ ಮಾಡಬೇಕು. ಹಾಗೆಯೇ ನದಿಯಲ್ಲಿನ ನೀರನ್ನು ಗಂಗಾದೇವಿಯೆಂದು ಪರಿಗಣಿಸಿ ದೀಪಗಳನ್ನು ಬಿಡುವ ಮೊದಲು ನದಿಗೆ ಅರಿಶಿನ, ಕುಂಕುಮ, ಹೂವುಗಳನ್ನು ಇಟ್ಟು ನದಿಗೆ ನಮಸ್ಕರಿಸಿ ನದಿಯ ನೀರನ್ನು ತಲೆಯ ಮೇಲೆ ಚಿಮುಕಿಸಬೇಕು. ನದಿಗಳಲ್ಲಿ ಈ ರೀತಿ ದೀಪಗಳನ್ನು ಬಿಟ್ಟ ನಂತರ ನಿಮ್ಮ ಕೈಯಲ್ಲಿ 1 ರೂಪಾಯಿ ಬಿಲ್ ಅನ್ನು ಹಿಡಿದುಕೊಳ್ಳಿ ಮತ್ತು ಆ ರೂಪಾಯಿಯಿಂದ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆಸೆಯನ್ನು ಮಾಡಿಕೊಳ್ಳಿ. ಬಿಲ್ಲೆಗಳನ್ನು ನದಿಯಲ್ಲಿ ಎಸೆಯಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸಿನ ಆಸೆಗಳು ಬೇಗನೆ ಈಡೇರುತ್ತವೆ. ಈ ರೀತಿಯಲ್ಲಿ ಪೋಲಿ ಪಾಡ್ಯಮಿಯ ದಿನದಂದು ಬೆಳಿಗ್ಗೆ 6 ಗಂಟೆಗೆ ಮೊದಲು ನದಿ ಅಥವಾ ಕಾಲುವೆಗಳಲ್ಲಿ ದೀಪಗಳನ್ನು ಬಿಡಬೇಕು. ಆದರೆ ನದಿಗಳು ಮತ್ತು ಕಾಲುವೆಗಳಿಗೆ ಹೋಗಲು ಸಾಧ್ಯವಾಗದವರು ನಿಮ್ಮ ಮನೆಯಲ್ಲಿ ತುಳಸಿ ಕೋಟೆಯ ಮುಂದೆ ದೀಪಗಳನ್ನು ಇಡಬಹುದು. ತುಳಸಿ ಗಿಡದಲ್ಲಿ 33 ಕೋಟಿ ದೇವತೆಗಳು ವಾಸಿಸುತ್ತಿದ್ದಾರೆ. ಆದ್ದರಿಂದ ತುಳಸಿ ಗಿಡದ ಮುಂದೆ ದೊಡ್ಡ ತಟ್ಟೆಯನ್ನು ಇಟ್ಟು ಅದರಲ್ಲಿ ನೀರು ತುಂಬಿಸಿ ನೀರಿನಲ್ಲಿ ಅರಿಶಿನ, ಕುಂಕುಮ, ಹೂವುಗಳನ್ನು ಹಾಕಿ 1 ರೂಪಾಯಿ ನಾಣ್ಯವನ್ನು ಹಾಕಿ ಬಾಳೆದೊಪ್ಪದಲ್ಲಿ ದೀಪಗಳನ್ನು ಹಚ್ಚಿ ನೀರಿನಲ್ಲಿ ಬಿಟ್ಟು ನಮಸ್ಕರಿಸಿ. ನೀರನ್ನು ತಲೆಯ ಮೇಲೆ ಚಿಮುಕಿಸಿ. ಈ ದೀಪಗಳನ್ನು ಬೆಳಗಿಸಿದ ನಂತರ ತಟ್ಟೆಯಲ್ಲಿರುವ ನೀರನ್ನು ಯಾರೂ ಚಲಿಸದ ಸ್ಥಳದಲ್ಲಿ ಅಥವಾ ಸಸ್ಯಗಳ ಆರಂಭದಲ್ಲಿ ಹರಿಸಬೇಕು. ಬಾಳೆ ಎಲೆ ಇಲ್ಲದವರು ಸಣ್ಣ ಜಾಗದಲ್ಲಿ ಅಂದರೆ ಪ್ಲೇಟ್ನಲ್ಲಿ ಇದೇ ರೀತಿಯ ದೀಪವನ್ನು ಬೆಳಗಿಸಬಹುದು. ಈ ರೀತಿ ಪೋಲಿ ಪಾಡ್ಯಮಿಯ ದಿನ ಬೆಳಗ್ಗೆ ದೀಪ ಹಚ್ಚಿ ಸಂಜೆ ಶಿವನ ದೇವಸ್ಥಾನಕ್ಕೆ ಹೋದರೆ ಶಿವನ ದೇವಸ್ಥಾನದ ಧ್ವಜಸ್ತಂಭದ ಬಳಿ ಅಮಲದ ದೀಪ ಅಥವಾ 30 ವ್ಯಾಟ್ ದೀಪ ಹಚ್ಚಿ ಶಿವನ ದರ್ಶನ ಮಾಡಿ.
ಈ ಕಾರ್ತಿಕ ಮಾಸದಲ್ಲಿ ಮಾಡಿದ ಪೂಜೆಗೆ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ ಮತ್ತು ಶಿವನ ಆಶೀರ್ವಾದ ಸಿಗುತ್ತದೆ. ಶಿವ ದೇವಾಲಯದಲ್ಲಿ ಶಿವ ದೇವಾಲಯ ಮುಂದೆ ಇರುವ ನಂದಿ ವಿಗ್ರಹವನ್ನು ನೋಡಿರುತ್ತೀರಿ ನೀವು. ನಂದಿ ಕೊಂಬುಗಳ ನಡುವಿನಿಂದ ಶಿವನನ್ನು ಸಮೀಪಿಸಿ ನಂದಿಯ ಕಿವಿಯಲ್ಲಿ ನಿಮ್ಮ ಇಚ್ಛೆಯನ್ನು ಹೇಳಿದರೆ ನಿಮ್ಮ ಇಚ್ಛೆಯು ನೇರವಾಗಿ ಶಿವನ ಪಾದಗಳಿಗೆ ತಲುಪುತ್ತದೆ. ಅದರಲ್ಲೂ ಈ ಪೋಲಿ ಪಾಡ್ಯಮಿ ದಿನ ಎಲ್ಲರೂ ಉಪವಾಸ ಮಾಡಿದರೆ ತುಂಬಾ ಒಳ್ಳೆಯದು. ಉಪವಾಸ ಮಾಡಲಾಗದವರು ಇಂದು ಕಾರ್ತಿಕ ಮಾಸದಂತೆ ಸಾತ್ವಿಕ ಆಹಾರವನ್ನೇ ಸೇವಿಸಬೇಕು. ಇಂದು ಉಪವಾಸವು ಬಹಳ ಲಾಭದಾಯಕವಾಗಿದೆ. ಶಿವ ಅಭಿಷೇಕ ಪ್ರೇಮಿ. ಆದುದರಿಂದ ಈ ಪೋಲಿ ಪಾಡ್ಯಮಿಯ ದಿನ ಶಿವನಿಗೆ ನೀರಿನಿಂದ ಆದರೆ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿದರೆ ಶಿವನ ಆಶೀರ್ವಾದದಿಂದ ನೀವು ಮತ್ತು ನಿಮ್ಮ ಕುಟುಂಬ ಆರ್ಥಿಕ ಸಮಸ್ಯೆಗಳಿಲ್ಲದೆ ನಿಮ್ಮ ಜೀವನದುದ್ದಕ್ಕೂ ಅಷ್ಟಸ್ವರ್ಯಗಳೊಂದಿಗೆ ಬದುಕುತ್ತೀರಿ. ಸಾಲಬಾಧೆಯಿಂದ ಬಳಲುತ್ತಿರುವವರು ಈ ಪಾಡ್ಯಮಿಯ ದಿನ ವಿಷ್ಣುವಿನ ರೂಪವಾದ ರಾವಿ ಮರದ ಕೆಳಗೆ ದೀಪವನ್ನು ಹಚ್ಚಿದರೆ ಸಾಲಬಾಧೆ ದೂರವಾಗುತ್ತದೆ. ಈ ರೀತಿ ಪೋಲಿ ಪಾಡ್ಯಮಿಯಂದು ದೀಪಗಳನ್ನು ಇಟ್ಟು ಪೋಲಿ ಪಾಡ್ಯಮಿಯ ಕಥೆಯನ್ನು ಕೇಳುವುದರಿಂದ ಕೋಟಿ ಜನ್ಮಗಳ ಪುಣ್ಯ ಲಭಿಸುತ್ತದೆ. ಪೋಲಿ ಪಾಡ್ಯಮಿ ಸ್ವರ್ಗ ಕತೆ ಅಂದರೆ ಒಂದು ಹಳ್ಳಿಯಲ್ಲಿ ಅವಿಭಕ್ತ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ಐವರು ಸೊಸೆಯರಿದ್ದರು. ಇವರೆಲ್ಲರಿಗೂ ಬಾಲ್ಯದಿಂದಲೂ ಪೂಜೆ, ಆಚಾರ ವಿಚಾರಗಳಲ್ಲಿ ಅಪಾರ ಆಸಕ್ತಿ. ಆದರೆ ಅದೇ ಆಸಕ್ತಿ ಅತ್ತೆಗೆ ಕಿರಿಕಿರಿಯಾಗಿತ್ತು. ತನ್ನಂತಹ ಭಕ್ತ ಮತ್ತೊಬ್ಬರಿಲ್ಲ ಎಂದು ಅತ್ತೆಯ ನಂಬಿಕೆ. ಆಚರಣೆಗಳನ್ನು ಅನುಸರಿಸುವ ಹಕ್ಕಿದೆ ಎಂಬುದು ಅವಳ ಅಹಂಕಾರ. ಅದಕ್ಕೆ ಕಾರ್ತಿಕ ಮಾಸ ಬಂತೆಂದರೆ ಸೊಸೆಯಂದಿರನ್ನು ನದಿಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಅವಳು ತನ್ನ ಸೊಸೆಯಂದಿರೊಡನೆ ನದಿಯಲ್ಲಿ ಚೆನ್ನಾಗಿ ಸ್ನಾನ ಮಾಡಿ ದೀಪಗಳನ್ನು ಹಚ್ಚುತ್ತಿದ್ದಳು. ಈ ನಡುವೆ ಪೋಲಿಯಲ್ಲಿ ದೀಪ ಹಚ್ಚುತ್ತಾಳೋ ಎಂಬ ಅನುಮಾನದಿಂದ ಮನೆಯಲ್ಲಿ ದೀಪ ಹಚ್ಚಲು ಬೇಕಾಗುವ ಸಾಮಗ್ರಿಗಳು ಇರದಂತೆ ಎಚ್ಚರವಹಿಸುತ್ತಿದ್ದಳು. ಕಾರ್ತಿಕ ಮಾಸದಲ್ಲಿ ಇದೇ ರೀತಿಯ ದೀಪವನ್ನು ಹಾಕುವುದನ್ನು ತಪ್ಪಿಸಲು ಅತ್ತೆಯ ಪ್ರಯತ್ನಗಳು ವಿಫಲವಾದವು. ಪೋಲಿ ಅಂಗಳದಲ್ಲಿರುವ ಹತ್ತಿ ಮರದಿಂದ ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ಅದರೊಂದಿಗೆ ಹತ್ತಿಯನ್ನು ತಯಾರಿಸುವಂತೆಯೇ ಇರುತ್ತದೆ. ಅದಕ್ಕೆ ಬೆಣ್ಣೆ ಹಚ್ಚಿ ದೀಪ ಹಚ್ಚುತ್ತಿದ್ದಳು. ದೀಪವನ್ನು ಯಾರೂ ನೋಡದಂತೆ ಬುಟ್ಟಿಯಿಂದ ಮುಚ್ಚಲಾಗಿತ್ತು. ಕಾರ್ತಿಕ ಮಾಸವಿಡೀ ಅವ್ಯಾಹತವಾಗಿ ದೀಪಗಳನ್ನು ಹಚ್ಚಿದಂತೆ. ಕೊನೆಗೂ ಅಮಾವಾಸ್ಯೆಯ ದಿನ ಬಂತು. ಕಾರ್ತಿಕ ಮಾಸದ ಕೊನೆಯ ದಿನವಾದ್ದರಿಂದ ಅತ್ತೆಯವರು ನದಿಯಲ್ಲಿ ಸ್ನಾನ ಮಾಡಿ ಕಾರ್ತಿಕ ದೀಪಗಳನ್ನು ಶ್ರದ್ಧಾಪೂರ್ವಕವಾಗಿ ಬಿಡಲು ಹೊರಟರು. ಆ ದಿನವೂ ದೀಪ ಹಚ್ಚಲು ತಲೆಕೆಡಿಸಿಕೊಳ್ಳದೆ ಮನೆಗೆಲಸವನ್ನೆಲ್ಲ ಪೋಲಿಗೆ ಒಪ್ಪಿಸಿ ಹೋದರು. ಆದರೆ ಪೋಲಿ ಎಂದಿನಂತೆ ಮನೆಗೆಲಸವನ್ನು ಅಚ್ಚುಕಟ್ಟಾಗಿ ಮುಗಿಸಿ ಕಾರ್ತಿಕ ದೀಪವನ್ನು ಬೆಳಗಿದರು. ಎಷ್ಟೇ ಸಮಸ್ಯೆಗಳಿರಲಿ, ಕಷ್ಟವಿರಲಿ, ದೇವತೆಗಳೂ ಕೂಡ ಧರ್ಮಾಚರಣೆಯ ರೂಪಕ್ಕೆ ಮನಸೋತರು. ಶೀಘ್ರದಲ್ಲೇ ಅವಳನ್ನು ತೊಟ್ಟಿಲಲ್ಲಿ ಸ್ವರ್ಗಕ್ಕೆ ಕರೆದೊಯ್ಯಲು ವಿಮಾನವೊಂದು ಬಂದಿತು. ಆಗಷ್ಟೇ ಮನೆ ತಲುಪುತ್ತಿದ್ದ ಅತ್ತೆ ಮತ್ತು ಸೊಸೆ ವಿಮಾನವನ್ನು ನೋಡಿ ಬೆಚ್ಚಿಬಿದ್ದು ತಮಗಾಗಿಯೇ ಎಂದುಕೊಂಡರು. ಆದರೆ ಅದರಲ್ಲಿ ಅವರು ಸಮಾನರಾದಾಗ ಅವರು ನಿರಾಶೆಗೊಂಡರು.
ಅದೇನೇ ಇರಲಿ, ಅವಳೊಂದಿಗೆ ಸ್ವರ್ಗಕ್ಕೆ ಹೋಗುವ ಕಾತುರದಲ್ಲಿ ಪೋಲಿಯ ಕಾಲುಗಳಲ್ಲಿ ನೇತಾಡಲು ಪ್ರಯತ್ನಿಸಿದರು. ಆದರೆ ಪ್ರಯೋಜನವಾಗಲಿಲ್ಲ. ವಿಮಾನದಲ್ಲಿದ್ದ ದೇವತೆಗಳು ಅವರನ್ನು ಕೆಳಗೆ ಕರೆತಂದರು. ಪಾಲಿಗೆ ಮಾತ್ರ ಸ್ವರ್ಗವನ್ನು ತಲುಪುವಷ್ಟು ಶುದ್ಧ ಮನಸ್ಸು ಇದೆ ಎಂದು ಹೇಳಿದರು. ಪೋಲಿದೀಪವನ್ನು ಶ್ರೀ ಮಹಾಲಕ್ಷ್ಮಿಯ ರೂಪವೆಂದು ಪರಿಗಣಿಸುತ್ತಾರೆ. ಆದ್ದರಿಂದ ಅನೇಕ ಜನರು ಈ ಪೋಲಿದೀಪಗಳನ್ನು ಅಮಾವಾಸ್ಯೆಯ ದಿನವಲ್ಲ, ಆದರೆ ಮರುದಿನ ಬರುವ ಪಾಡ್ಯಮಿ ದಿನದಂದು ಬೆಳಗಿಸುತ್ತಾರೆ. ದೇವರನ್ನು ಪೂಜಿಸಲು ಬೇಕಾಗಿರುವುದು ಕಾಳಜಿಯೇ ಹೊರತು ಆಡಂಬರವಲ್ಲ ಎಂಬುದು ಈ ಕಥೆಯ ತಾತ್ಪರ್ಯ. ಎಲ್ಲಕ್ಕಿಂತ ಹೆಚ್ಚಾಗಿ ಹೆಮ್ಮೆಯಿಂದ ನಡೆಸುವ ಪೂಜೆ ಒಳ್ಳೆಯದಲ್ಲ ಎಂದು ಎಚ್ಚರಿಸುತ್ತದೆ. ಇದು ಅತ್ತೆಯ ಮಾವಂದಿರ ನಡುವಿನ ಸಾಮರಸ್ಯದ ತತ್ವವನ್ನು ಸಹ ಕಲಿಸುತ್ತದೆ. ಅದಕ್ಕಾಗಿಯೇ ಪ್ರತಿ ಕಾರ್ತಿಕ ಮಾಸದಲ್ಲಿ ಪ್ರತಿ ಮನೆಯಲ್ಲೂ ಈ ಕಥೆಯನ್ನು ಕೇಳಿದರೆ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಹರಹರ ಮಹಾದೇವ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.